ಎಸ್ ಮ್ಯಾಮ್, ಬ್ಯಾನರ್ ಶುರು ಮಾಡ್ತೀರಾ, ಮದುವೆ ಬೇಡ ನನಗೆ ಇಷ್ಟು ಬೇಗ, ನಾನೇನೋ ಅಚೀವ್ ಮಾಡಬೇಕು ಅಂತ ಅಮ್ಮನ ಹತ್ರ ಒತ್ತಾಯ ಮಾಡ್ತೀರಾ, ಅದ್ರ ಬಗ್ಗೆ ಹೇಳ್ತಾ ಇದ್ರು, ಮುಂದುವರಿಸಿ ಮ್ಯಾಮ್.
ಅದೇ ಎಲ್ಲರೂ ಹೇಗೆ ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡ್ತಾರೆ, ಸೊ ಆ ರೀತಿನಲ್ಲಿ ನಾನು ಏನಾದರೂ ಮಾಡಬೇಕಂತಿದ್ದೀನಮ್ಮ, ನನಗೀಗಲೇ ಮದುವೆ ಇಷ್ಟ ಇಲ್ಲ, ನಾನೇನಾದರೂ ಅಚೀವ್ ಮಾಡ್ಬೇಕು ಲೈಫಲ್ಲಿ, ಆಮೇಲೆ ಮದುವೆ ಮಾಡ್ಕೋತೀನಿ ಅಂತ ಹೇಳಿದ್ದೆ. ಸೊ ಹಾಗಾಗಿ ಅವ್ರು ಏನು ಮಾಡಬೇಕಂತಿದ್ಯಾ? ನನಗೆ ಚಿಕ್ಕದ್ರಿಂದ ನಾನು classical dancer, Sridevi fan.
ಹ್ಮ್ ಹ್ಮ್
So ನನಗೂ ಎಲ್ಲೋ ಒಂದು ಕಡೆ ಅದು ನಾನು ಚಿತ್ರರಂಗದಲ್ಲಿ ಬರಬೇಕು, ನಾನು ಸ್ಕ್ರೀನ್ ಮೇಲೆ ಈ ಥರ ಕಾಣಿಸ್ಕೋಬೇಕು ಅನ್ನೋದು ಚಿಕ್ಕದ್ರಿಂದ ಇತ್ತು ಅದು.
ಹ್ಮ್
ಸೊ ಅದಾದಮೇಲೆ ನನಗೆ ಕ್ಲಾಸಿಕಲ್ ಡ್ಯಾನ್ಸಿಗೆ ಕಳಿಸಿದ್ರು. ನಾನೊಂದು 12-13 ಇಯರ್ಸ್ ನಾನು ಕ್ಲಾಸಿಕಲ್ ಡ್ಯಾನ್ಸ್ ಕಲ್ತಿದ್ದೀನಿ, ತುಂಬ ಪ್ರೋಗ್ರಾಮ್ ಸಹ ಮಾಡಿದ್ದೀನಿ. ಸೊ ಆಮೇಲೆ 10ತಲ್ಲಿ ಓದಲ್ಲ ಅಂದ್ಬಿಟ್ಟು 10ತಲ್ಲಿ ಬಿಡಿಸ್ಬಿಟ್ಟಿದ್ರು, ಡಿಸ್ಕಂಟಿನ್ಯೂ ಮಾಡಿದ್ದೆ ಡ್ಯಾನ್ಸ್ ಎಲ್ಲ.
ಹ್ಮ್
ಸೊ ಆಮೇಲೆ ಮತ್ತೆ ಏನು ಮಾಡಬೇಕು ಅನ್ನೋ ಒಂದು ಕ್ವಶನ್ ಬಂದಾಗ ಅದೆಲ್ಲೋ ಒಂದು ಬಣ್ಣದ ಲೋಕ ಬೇಗ ಸೆಳೆಯುತ್ತೆ, ಅಟ್ರ್ಯಾಕ್ಟ್ ಮಾಡುತ್ತೆ ಎಲ್ಲರನ್ನೂ.
ಹ್ಮ್ ಹ್ಮ್
ಹಾಗಾಗಿಲ್ಲ ನಾನು ಸಿನಿಮಾ ಮಾಡಬೇಕಂತಿದ್ದೀನಿ ಅಂತ.
ಹ್ಮ್
ಸಿನಿಮಾ ಮಾಡಬೇಕು, ಸೊ ಸಿನಿಮಾನ ಅಂತ ಫಸ್ಟೆಲ್ಲ ಅಪೋಸ್ ಮಾಡಿದ್ರು ಮನೆಯಲ್ಲಿ, ಬೇಡ ಕಣೋ.
ಹ್ಮ್
ಅವಾಗೆಲ್ಲ ತುಂಬ ಒಂಥರ ಸಿನಿಮಾ ಹೆಣ್ಮಕ್ಳಂದ್ರೇ ಅವ್ರು ಒಂಥರ ಬೇರೆ ಥರ ನೋಡೋದು, ಸಿನಿಮಾದವ್ರು ಸರಿ ಇಲ್ಲ, ಈ ಥರದ್ದೆಲ್ಲ ತುಂಬ ನಡೀತಾ ಇತ್ತು ಅವಾಗ, ಹೆಣ್ಮಕ್ಳನ್ನ ಕಳಿಸ್ಬಾರ್ದು.
ಹ್ಮ್ ಹ್ಮ್ ಹೌದೌದು. ಹ್ಮ್ ಹ್ಮ್
ಇಲ್ಲ, ಯಾಕೆ ಆ ಥರ ಅನ್ಕೋಬೇಕು, that is also one profession ಅಲ್ವಾ, ಆ ಥರ ನಾನು ಒಂದು ಪ್ರೊಫೆಷನಲಾಗಿ ತೊಗೊಂಡು ಮಾಡ್ತೀನಿ ಅಂದಾಗ, ಸರಿ ನಿನ್ಗೆ ಆ ಥರ ಇಷ್ಟ ಇದ್ದರೆ ನೀನೇ ಒಂದು ಬ್ಯಾನರ್ ಮಾಡು, ನಮ್ಮ ಬ್ಯಾನರಲ್ಲೇ ಸ್ಟಾರ್ಟ್ ಮಾಡು ಅಂತ ಹೇಳಿದ್ರು.
ಹೌದು. ಹ್ಮ್ ಹ್ಮ್
ಸೊ ಹಾಗಾಗಿ ಬಂಡವಾಳ ಬೇಕಲ್ಲ ಅದಕ್ಕೆ ಅವಾಗ ನನಗೆ ನಿಜ ಹೇಳಬೇಕಂದ್ರೆ ಆ್ಯಕ್ಚುಲಿ ನನಗೆ ನನ್ನ ಮದುವೆಗೆ ಅಂತ ಇದು ಮಾಡಿದ್ದನ್ನು ಪ್ರಾಪರ್ಟಿನ ಸೇಲ್ ಮಾಡಿ ಅದನ್ನು ಬಂಡವಾಳವಾಗಿ ನಮ್ಮಮ್ಮ ಕೊಟ್ಟು, ನೀನು ಇದರಲ್ಲಿ ರಿಟರ್ನ್ಸ್ ತೊಗೊಂಬರ್ಬೇಕು, ನಿನಗಿದು ಎಲ್ಲ ಗಂಡು ಮಕ್ಳಿಗೆ ಹೇಗೆ ಬಿಸ್ನೆಸ್ ಹಾಕ್ಕೊಡ್ತಾರೆ, ಇದನ್ನು ನೀನು ಕೇಳಿದ್ಯಾ, ಇದನ್ನು ನಾನು ನಿನಗೆ ಕೊಟ್ಟಿದ್ದೀನಿ, ಇದ್ರ ಜವಾಬ್ದಾರಿ ನಿಂದು, ಇದರಲ್ಲಿ ನೀನು ಏನು ಮಾಡ್ತೀಯಾ, ನೀನು ಅಚೀವ್ ಮಾಡ್ತೀಯಾ, ಇದ್ರಲ್ಲಿ ಅರ್ನ್ ಮಾಡ್ತೀಯಾ, ನೀನು ಮಾಡ್ಕೊಂಬರ್ಬೇಕಂತ ನನಗೆ ಜವಾಬ್ದಾರಿ ವಹಿಸಿ ಅವಾಗ ಕೊಟ್ಟಿದ್ದು.
ಹ್ಮ್ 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 ಹ್ಮ್
ಆವಾಗ ನನಗೆ ಜಂಬದ ಹುಡುಗಿನಲ್ಲಿ ಒಂದು 45 to 50 lakhs ಆಗಿತ್ತು ಫಸ್ಟ್ ಸಿನಿಮಾ.
ಹ್ಮ್ ಹಾಂ
ಎಂಥ ದೊಡ್ಡ ಜವಾಬ್ದಾರಿ ನನಗೆ, ಬರೀ ಸ್ಕ್ರೀನ್ 50 lakhs ಆವಾಗ, ಆಯಿತಾ.
ಹ್ಮ್ ಸಿನಿಮಾ ಖರ್ಚಾಗಿದ್ದೆ 45 to 50 lakh. ಹಾಂ ಹಾಂ ಹಾಂ
ಆವಾಗ ನನಗೆ ಎಷ್ಟು ಜವಾಬ್ದಾರಿ, ಆ 50 ಲ್ಯಾಕ್ಸ್ ಮೇಲೆ ಅವ್ರಿಗೆ ಪ್ರಾಫಿಟ್ ಕೊಡಬೇಕು, ಪ್ಲಸ್ ನನ್ನ ಅಚೀವ್ಮೆಂಟ್ನ ನಾನು ತೋರಿಸ್ಬೇಕು, ನನ್ನ ಒಂದು ಟ್ಯಾಲೆಂಟ್ ತೋರಿಸ್ಬೇಕು.
ಹಾಂ ಹ್ಮ್
ಈ ರಂಗದಲ್ಲಿ ಎಷ್ಟು ಕಾಂಪಿಟೇಷನ್ ಇದೆ ಗೊತ್ತಲ್ಲ, ಇಷ್ಟೆಲ್ಲ ಚಾಲೆಂಜಿಂಗ್ ತೊಗೊಂಡು ನಾನು ಸಿನಿಮಾ ಸ್ಟಾರ್ಟ್ ಮಾಡಿದ್ದು ಅದನ್ನು.
ಹ್ಮ್ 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 ಹ್ಮ್
ಜಂಬದ ಹುಡುಗಿ ಅಂತ ವೈ ನಂಜುಂಡಪ್ಪ ಅವರು ನನಗೆ ಪರಿಚಯ ಆಗಿದ್ದರು. ಒಬ್ಬರು ಅಸೋಸಿಯೇಟ್ ಡೈರೆಕ್ಟ್ರು ನಾಗರಾಜ್ ಅಂತ ಅವರು ಪರಿಚಯ ಮಾಡಿ ಜಂಬದ ಹುಡುಗಿ ಇದು ನನಗೆ ಒಂದು ಥ್ರೆಡ್ ಹೇಳಿದ್ರು.
ಹ್ಮ್ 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 ಹ್ಮ್
ಆ ಥ್ರೆಡ್ಡಿಗೆ ನಾನು ಅವರು ಕುತ್ಕೊಂಡು ಈ ನಮ್ಮ ಜನ್ರೇಷನ್ಗೆ ಯಾವ ಥರ ಬೇಕು ಅದನ್ನು ಚೇಂಜ್ ಮಾಡಿಕೊಂಡು ಜಂಬದ ಹುಡುಗಿ ಅನ್ನೋ ಸಬ್ಜೆಕ್ಟ್ ಮಾಡಿದೆ.
ಹ್ಮ್ ಹ್ಮ್ ಹ್ಮ್
ಆವಾಗ ಆ ಒಂದು ಇವಾಗ್ಲೂ ಲಂಡನಲ್ಲಿ ಅದು ನಿಜವಾಗ್ಲೂ ನಡೆದಿದೆ. ವೂಮ್ ಟ್ರಾನ್ಸ್ಪ್ಲಾಂಟೇಷನ್ ಬಗ್ಗೆ ಸಿನಿಮಾ ಮಾಡಿದ್ದು. ಹೆಣ್ಮಕ್ಳಿಗೆ ವೂಮ್ ಟ್ರಾನ್ಸ್ಪ್ಲಾಂಟೇಷನ್ ಮಾಡಿ ಮಗು ಆಗತ್ತೆ. ಸೊ ಇಲ್ಲಿವರೆಗೂ ಅದು ಇಂಡಿಯಾದಲ್ಲಿ ಬಂದೇ ಇಲ್ಲ. ಲಂಡನ್ನಲ್ಲಿ ಅದು ಸಕ್ಸಸ್ಫುಲ್ ಆಗಿದೆ. ಅದ್ರ ಬಗ್ಗೆ ನಾನು ಸಿನಿಮಾ ಮಾಡಿದ್ದು. ಆ ಸಿನಿಮಾ ನಿಜವಾಗ್ಲೂ ನನ್ನ ಒಂದು ಲೈಫ್ ಕೆರಿಯರ್ನಲ್ಲಿ ಒಂದು ಒಳ್ಳೆಯ ಟರ್ನಿಂಗ್ ಪಾಯಿಂಟು. ಅದು ನನಗೆ ಸಕ್ಸಸ್ ಕೊಡ್ತು. ಸೊ ಆವಾಗ ನಾನು ಚಿತ್ರರಂಗದ ಜರ್ನಿ ಸ್ಟಾರ್ಟ್ ಮಾಡಿದ್ದು, ಎಂಟ್ರಾಗಿದ್ದು. ಆವಾಗಲೇ ನನಗೆ ನೇಮು ಫ್ರೇಮು, ನಮ್ಮ ಅಭಿಮಾನಿಗಳು ತೋರಿಸಿದ ಪ್ರೀತಿ ಎಲ್ಲ ಸಿಕ್ಕಿದ್ದು. ಆ ಒಂದು ಖುಷಿ ನನ್ನನ್ನು ಇಲ್ಲಿವರೆಗೂ ಮತ್ತೆ ಮತ್ತೆ ಸಿನಿಮಾ ಮಾಡಿ ಇಲ್ಲಿವರೆಗೂ ಕರ್ಕೊಂಬಂದಿದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.